Hello friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಮಂಗಳವಾರದ ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ಆರೋಗ್ಯಕರವಾದಂಥ ಒಂದು ಹೆಲ್ದಿ ದಿನಚರಿನ ಯಾವ ರೀತಿ ಸ್ಟಾರ್ಟ್ ಮಾಡೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನೋಡಿ, ಬಾಗಿಲಿಗೆ ಎಲ್ಲ ತೊಳೆದು ರಂಗೋಲಿಯನ್ನು ಬಿಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾ ಎದ್ದ ತಕ್ಷಣ ಮೊದಲಿಗೆ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮೊದಲಿಗೆ ನಾನು ಮಾಡೋದು ಏನಪ್ಪ ಅಂತಂದರೆ ಖಾಲಿ ಹೊಟ್ಟೆಲಿ ಬಿಸಿನೀರು ಕುಡಿಯೋದು. ಆರೋಗ್ಯವನ್ನು ಮೊದಲು ನಾವು ಕಾಪಾಡಿಕೊಂಡ್ರೆ ಮನೆಯವರ ಆರೋಗ್ಯನೂ ಕಾಪಾಡ್ಬೋದು ಸ್ನೇಹಿತರೆ. ಹಾಗಾಗಿ ಯಾವ ರೀತಿ ನನ್ನ ದಿನಚರಿ ಇರುತ್ತೆ ಅಂತ ನೋಡೋಣ. ಮೊದಲಿಗೆ ನೋಡಿರಿ, ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರಿಗೆ ಒಂದು ಸ್ವಲ್ಪ ನಿಂಬೆ ರಸ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಈ ಒಂದು ನೀರನ್ನು ಸೇವನೆ ಮಾಡ್ತೀನಿ. ಪ್ರತಿನಿತ್ಯ ಒಂದೇ ಥರದ ನೀರನ್ನು ಸೇವನೆ ಮಾಡೋದಿಲ್ಲ. ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ ನಾ ಯಾವ ರೀತಿ ನನ್ನ ದಿನಚರಿ ಪ್ರತಿನಿತ್ಯ ಇರುತ್ತೆ ಅಂತ. ಇವಾಗ ನೋಡಿರಿ, ಖಾಲಿ ಹೊಟ್ಟೆಲೆ ಈ ರೀತಿ ನಾವು ಅರಿಶಿನ ಹಾಕಿದ ನೀರನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ದೇಹದಲ್ಲಿ ಏನೇ ಒಂದು ಸಣ್ಣ ಪುಟ್ಟ ನೋವುಗಳಿದ್ದರೂ ಈ ರೀತಿ ನಾವು ನೀರನ್ನು ಸೇವನೆ ಮಾಡೋದ್ರಿಂದ ಏನೇ ಒಂದು ನೋವಿದ್ದರೂ ಪರಿಹಾರ ಆಗುತ್ತೆ. ಹಾಗಾಗಿ ಈ ಒಂದು ನೀರನ್ನು ನಾನು ಪ್ರತಿನಿತ್ಯ ಬೇರೆ ಬೇರೆ ನೀರನ್ನು ಸೇವನೆ ಮಾಡ್ತೀನಿ. ಜಿಂಜರ್ ಆಗಲಿ ಮತ್ತು ಚಿಯಾ ಸೀಡ್ಸ್ ಆಗಲಿ ಈ ಒಂದು ನೀರನ್ನು ಈ ರೀತಿ ಒಳ್ಳೆ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡ್ರೆ, ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ, ಈ ರೀತಿ ನಾವು ಹವ್ಯಾಸಗಳು ಬೆಳೆಸ್ಕೊಂಡ್ರೆ ನಾವು ಪ್ರತಿನಿತ್ಯ ಒಳ್ಳೆಯ ಹವ್ಯಾಸದಲ್ಲಿ ವೆಯ್ಟ್ ಲಾಸನ್ನು ಮಾಡ್ಬೋದು. ಮತ್ತು ನಾವು ಬೇಗನೆ ವೆಯ್ಟ್ ಲಾಸ್ ಮಾಡಬೇಕಂತ ಸೈಡ್ ಎಫೆಕ್ಟಾಗಿ ಅದನ್ನ ತೊಗೊಳೋದು ಇದನ್ನ ತೊಗೊಳೋದು ಮಾಡೋದು ಬದಲಾಗಿ ಈ ರೀತಿ ಮನೆಯಲ್ಲೇ ನಾವು ಯಾವ ರೀತಿ ಆರೋಗ್ಯವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ನೋಡ್ಕೋಬೋದು ಸ್ನೇಹಿತರೆ. ಇವಾಗ ನೋಡಿ, ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಇದಾದ ಬಳಿಕ ಒಂದು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನನ ಮುಗಿಸ್ಕೊಂಡೆ. ಈ ರೀತಿ ವಾರಕ್ಕೊಂದು ಸಲ ಆದರೂ ತಲೆಗೆ ಎಣ್ಣೆ ಹಾಕೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಮತ್ತು ಕೂದಲಿಗೂ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಮತ್ತು ದೇಹಕ್ಕೂ ತುಂಬ ತಂಪು. ಮತ್ತು ಹರಳೆಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ವಾರಕ್ಕೊಂದು ಸಲ ಆದರೂ ಎಣ್ಣೆ ಹಾಕಿ ತಲೆ ಸ್ನಾನ ಮಾಡೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಯಾರೆಲ್ಲ PCODಯಿಂದ ಬಳಲ್ತಾ ಇರ್ತೀರಲ್ಲ ಅಂಥವ್ರಂತೂ ಯಾವ ರೀತಿ ಫುಡ್ಡನ್ನು ಸೇವನೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನನ್ನ ರೆಸಿಪಿಯೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಒಂದು ಪೂಜೆ ಮಾಡ್ಕೊತೀನಿ, ನಿಮ್ಗೊಂದೆರಡು ಟಿಪ್ಸು ಹೇಳ್ತೀನಿ. ಯಾವ ರೀತಿ ನಾವು PCOD ಇರುವಂಥವ್ರು ಯಾವ ರೀತಿ ಫುಡ್ಡನ್ನು ಸೇವನೆ ಮಾಡಬೇಕು, ಎಷ್ಟು ನೀರು ಕುಡಿಬೇಕು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಲ್ಲಿ PCOD ಇರುವಂಥವ್ರು ಸ್ವೀಟ್ ಆಗಲಿ ಮತ್ತು ಹಾಲು, ಮೊಸರು ಮತ್ತು ತುಪ್ಪ ಆಗಲಿ ಈ ಒಂದು ಐಟಮನ್ನು ತಿನ್ನಬಾರ್ದು ಸ್ನೇಹಿತರೆ. ಈ ಒಂದು ಐಟಮ್ಗಳಿಂದಲೇ ನಮಗೆ PCOD ಅನ್ನೋದು ತುಂಬ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಮತ್ತು ಬೇಕ್ರಿಯಲ್ಲಿರೋಂಥ ಬಿಸ್ಕೆಟು, ಬನ್ನು ಇಂಥವೆಲ್ಲ ಮತ್ತು ಬರ್ಗರು, ಏನೇ ಒಂದು ಪಿಜ್ಜಾ, ಪಾನಿಪುರಿ ಇಂಥವು ಯಾವುದು ಸೇವನೆ ಮಾಡಬಾರ್ದು. ಆ ಎಲ್ಲವನ್ನು ನಾವು ಸೇವನೆಯನ್ನು ಹೊರಗಿನ ಐಟಮ್ ತಿನ್ನೋದು ಬಿಟ್ಟು ಮನೆಯಲ್ಲೇ ಆರೋಗ್ಯಕರವಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ.
ಇದಾದ ಬಳಿಕ ಪೂಜೆ ಎಲ್ಲ ಮುಗೀತು. ಇವತ್ತಿನ ತಿಂಡಿಗೆ ಅಂತ ನಾನು ಇವತ್ತು ರಾಗಿ ಮತ್ತು ಎಲ್ಲ ಮಿಕ್ಸು ಹಿಟ್ಟನ್ನು ಹಾಕಿ ದೋಸೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದೂ ಬೆರೆಸಿಲ್ಲ. ಇದಕ್ಕೆ ಬೆರೆಸಿರೋದು ಸಜ್ಜೆ ಹಿಟ್ಟು ಮತ್ತು ಜೋಳದ ಹಿಟ್ಟು ಮತ್ತು ಮೆಂತ್ಯಕಾಳು, ರಾಗಿ ಹಿಟ್ಟು ಸೇರಿಸಿ ಈ ಒಂದು ದೋಸೆನ ಮಾಡ್ಕೊಂಡಿದ್ದೀನಿ. ಯಾಕಂದರೆ PCOD ಇರೋಂಥವ್ರು ಏನೇನು ತಿನ್ಬೋದು ಅಂತ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ರೈಸ್ ಐಟಮ್ಮು ಯಾವುದೇ ಕಾರಣಕ್ಕೂ ವೈಟಲ್ಲಿರೋಂಥ ರೈಸ್ ಐಟಮ್ ಆಗಲಿ ಅಥವಾ ಮೈದಾ ಆಗಲಿ ಈ ಒಂದು ಐಟಮನ್ನು ತಿನ್ನಬಾರ್ದು. ಮತ್ತು ಸುಮಾರು ಬಗೆಯ ಕಾಳುಗಳನ್ನು, ನವಧಾನ್ಯಗಳನ್ನು ತಿನ್ನಬೇಕಾಗುತ್ತೆ. ಅದು ಮತ್ತು ಹರಿದಿನಸದ ಪಲ್ಯ, ಸೊಪ್ಪು, ತರಕಾರಿಗಳನ್ನು ಎಷ್ಟು ತಿಂತೀವೋ ಅಷ್ಟು ಒಳ್ಳೆಯದು ಈ ಒಂದು PCOD ಇರೋಂಥವ್ರು. ಮತ್ತು ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರ್ತೀರಲ್ಲ, ಮತ್ತು ಯಾರೆಲ್ಲ ವೇಟ್ ಲಾಸ್ ಮಾಡ್ತಿರ್ತಾರಲ್ಲ, ಹೆಲ್ದಿಯಾಗಿ ಮನೆಯಲ್ಲೇ ಆರೋಗ್ಯಕರವಾಗಿ ತಿನ್ನೋದ್ರಿಂದ ನಮ್ಮ ಆರೋಗ್ಯವು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಫ್ಯಾಟ್ ಲಾಸು ಮಾಡ್ಬೋದು. ಮತ್ತು ಈ ರೀತಿ ನಾವು ಹೆಲ್ದಿಯಾಗಿ ತಿನ್ನೋದ್ರಿಂದ ಹೊರಗಿನ ಫುಡ್ಡು ನಾವು ಅವಾಯ್ಡ್ ಮಾಡಿದರೆ ಆರೋಗ್ಯಕ್ಕೂ ಒಳ್ಳೆಯದು ಸ್ನೇಹಿತರೆ. ಇದಾದ ಬಳಿಕ ನೋಡಿರಿ, ಮಧ್ಯಾಹ್ನಕ್ಕೆ ಅಂತ ನಾನು ಲಂಚ್ಗೆ ಈ ರೀತಿ ಓಟ್ಸ್ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ಓಟ್ಸಿಂದ ಪೊಂಗಲ್ ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಏನಾದರೂ ಪೊಂಗಲ್ ಇಷ್ಟಪಡೋರು ಈ ರೀತಿ ನಿಮ್ಗೆ ರೈಸ್ ಅವಾಯ್ಡ್ ಮಾಡ್ತೀರಾ ಅಂದರೆ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ, ಒಂದು ಬಟ್ಲಾಗೋಷ್ಟು ನಾನು ಓಟ್ಸ್ ತೊಗೊಂಡಿದ್ದೀನಿ. ಇದಾದ ಬಳಿಕ ಒಂದು ಅರ್ಧ ಬಟ್ಲಾಗೋಷ್ಟು ಹೆಸರುಬೇಳೆನ ಮೊದಲೇ ತೊಳೆದು ಒಂದು 10 ನಿಮಿಷ ನೆನೆ ಹಾಕಿದ್ದೆ. ಇದನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ಓಟ್ಸು ಮುಳುಗೋಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಬೇಯಕ್ಕಿಟ್ಟಿದ್ದೀನಿ ಸ್ನೇಹಿತರೆ. ಇದು ಬೇಯೋದ್ರೊಳಗೆ ಇವಾಗ ಎಲ್ಲನೂ ಇದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯನ್ನು ಕಟ್ ಮಾಡ್ಕೊತೀನಿ. ಮತ್ತು ಪ್ರತಿನಿತ್ಯ ನಾವು ಆರೋಗ್ಯನ ಯಾವ ಯಾವ ರೀತಿ ಸುಧಾರಣೆ ಮಾಡ್ಕೋಬೋದು ಅಂತಂದರೆ ಮನೆಯಲ್ಲಿ ನಾವು ಮಾಡುವ ಆಹಾರದಲ್ಲೇ ನಮ್ಮ ಕೈಯಲ್ಲೇ ಇರುತ್ತೆ ಸ್ನೇಹಿತರೆ. ಇವಾಗ ನೋಡಿರಿ, ಇದು ಬೇಯೋದಕ್ಕೆ ಹಾಕಿದ್ನಲ್ಲ, ಇದು ಚೆನ್ನಾಗಿ ಬೇಯ್ದೈತಿ. ಇವಾಗ ಬರೀ ಇದನ್ನೊಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತು ಕಾಳು ಮೆಣಸು ಜೀರಿಗೆನ ಈ ರೀತಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಜಜ್ಜಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕಾಳು ಮೆಣಸು, ಕರಿಬೇವು ಸೊಪ್ಪು ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಇದನ್ನ ತುಪ್ಪದ ಒಗ್ಗರಣೆ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಶುಂಠಿ ತುರಿದು ಹಾಕ್ಕೊಂಡು ಈ ರೀತಿ ಬೇಯಿಸ್ಬೇಕಾಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ನಾರ್ಮಲ್ ಅಕ್ಕಿ ಪೊಂಗಲ್ಲು ಯಾವ ರೀತಿ ತಿಂದಿರ್ತೀರಲ್ಲ ಅದೇ ರೀತಿಯೇ ಇದು ಓಟ್ಸ್ ಪೊಂಗಲ್ಲು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮತ್ತು ಹೆಲ್ದಿಯಾಗಿರುತ್ತೆ. ಮತ್ತು ಯಾರೆಲ್ಲ ಫ್ಯಾಟ್ ಲಾಸ್ ಮಾಡಬೇಕಂತಿರ್ತೀರ ಮತ್ತು ಈ ಒಂದು ಡಯಟ್ ಮಾಡೋರ್ಗಂತೂ ತುಂಬ ಒಳ್ಳೆಯದು ಸ್ನೇಹಿತರೆ. ಇದಕ್ಕೆ ನೋಡಿರಿ, ಒಂದು ಅರ್ಧ ನಿಂಬೆಹಣ್ಣ ಹಿಂಡಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಗುತ್ತೆ. ಮಾಮೂಲಿ ಇವಾಗ ನಾವು ಓಟ್ಸಿಂದು ಸ್ಮೂತಿ ಅದು ಮಾಡ್ಕೊಂಡು ಕೊಡ್ತೀವಿ, ಈ ರೀತಿ ಖಾರವಾಗಿ ಮಾಡ್ಕೊಂಡು ತಿನ್ನೋದಕ್ಕೂ ನಮಗೆ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ಮತ್ತು ಡಯಟ್ ಮಾಡ್ದಂಗೆ ಅನಿಸುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ಇದಾದ ಬಳಿಕ ನೈವೇದ್ಯಕ್ಕಂತ ಇದನ್ನೇ ಫಸ್ಟು ನೈವೇದ್ಯಕ್ಕೆ ಇಟ್ಟು ತದನಂತರ ನಾನು ಸೇವನೆ ಮಾಡ್ತೀನಿ. ಯಾವ ನೋಡಿ, ದೇವರ ನೈವೇದ್ಯಕ್ಕೂ ಇಟ್ಟಿದ್ದೀನಿ. ಇದಾದ ಬಳಿಕ ನಾನು ಮಧ್ಯಾಹ್ನದ ಲಂಚಿಗೆ ಇದನ್ನೇ ತೊಗೊಂಡು ಸೇವನೆ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ನಾನು ಯಾವುದೇ ಒಂದು ಪದಾರ್ಥ ಮಾಡಿ ನೈವೇದ್ಯ ಮಾಡಿ ಸೇವನೆ ಮಾಡ್ತೀನಿ. ಮತ್ತು ಇದಾಗಿತ್ತು ಇವತ್ತಿನ ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.